ಇವತ್ತು ಪಶುಪಾಲನೆ ಅಂತ ಅಂದಾಗ ಮಹಾಭಾರತ ಕಾಲದಲ್ಲಿ ಕೃಷ್ಣ ಬಲರಾಮರು ಗೋಪಾಲಕರಾಗಿದ್ದರು ಅಂತ ಮಾತಾಡ್ತೇವೆ. ಅವರು ಹಾಲು ಮೊಸರು ಸಾಕಾದಷ್ಟು ಉಪಯೋಗ ಮಾಡ್ತಾಯಿದ್ರು. ಆಮೇಲೆ ಆಗಿನ ಕಾಲದಲ್ಲಿ ವ್ಯವಸಾಯ ಅಂದರೆ ಪಶುಪಾಲನೆಯಿಂದನೇ ಆಗ್ತಕ್ಕಂಥದ್ದು. ಒಂದು ಗೊಬ್ಬರದಿಂದ ಹಿಡಿದು ಉಳುಮೆ ಮಾಡೋದ್ರಿಂದ ಹಿಡಿದು ಟ್ರಾನ್ಸ್ಪೋರ್ಟ್ ಮಾಡೋದ್ರಿಂದನೂ ಕೂಡ ಎಲ್ಲ ಪಶುಗಳನ್ನೇ ಮಾಡ್ತಾಯಿದ್ರು. ಇತ್ತೀಚಿನ ದಿವಸಗಳಲ್ಲಿ ಮಿಷಿನರಿ ಬಿಟ್ಟರೆ ಆಗಿನ ಕಾಲದಲ್ಲಿ ಎಲ್ಲ ಪಶುಗಳಿಂದನೇ ಆಗಬೇಕಾಗಿತ್ತು. ಹಾಗಾಗಿ ನಮ್ಮ ದೇಶದಲ್ಲಿ ಪಶುಗಳಿಗೆ ತುಂಬ ಗೌರವ ಇದೆ ಅಂತ ಒಂದು ಉಳುಮೆ ಮಾಡೋದ್ರಿಂದ ಹಿಡಿದು ಯುದ್ಧ ಸಾಮಗ್ರಿಗಳು ಒಂದು ಕಡೆಯಿಂದ ಒಂದು ಕಡೆ ತಗೊಂಡು ಹೋಗೋದ್ರಿಂದ ಹಿಡಿದು ಟ್ರಾನ್ಸ್ಪೋರ್ಟೇಷನ್ ಇಂದ ಹಿಡಿದು ಉಳುಮೆ ಮಾಡೋದ್ರಿಂದ ಹಿಡಿದು ಎಲ್ಲನೂ ಎತ್ತುಗಳಲ್ಲೇ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಹಿಂದೆ ಒಂದು ಪಶುಪಾಲನೆನ ತುಂಬ ಗೌರವಯುತ ದೇವರು ಅಂತ ತಿಳ್ಕೊಂಡು ಮಾಡ್ತಾಯಿದ್ವಿ. ನಾನು 65 ಅರವತ್ತಾರಲ್ಲಿ ಬಂದಾಗ ನಾವು ಕೂಡ ಹಸುಗಳು ಒಂದು ಎರಡು ಜೊತೆ ಹೋರಿಗಳು ಅದೆಲ್ಲ ಕಟ್ಕೊಂಡು ಅದರಿಂದನೇ ವ್ಯವಸಾಯ ಮಾಡ್ತಾಯಿದ್ವಿ. ಒಂದು ಕಡೆಯಿಂದ ಒಂದು ಕಡೆಗೆ ತಗೊಂಡೋಗೋದಕ್ಕೆ ವ್ಯವಸಾಯ ಸಾಮಗ್ರಿಗಳನ್ನು ಎತ್ತುಗಳನ್ನು ಎತ್ತು ಗಾಡಿಗಳನ್ನೇ ಉಪಯೋಗ ಮಾಡ್ತಾಯಿದ್ವಿ. ಇತ್ತೀಚೆಗೆ ಟ್ರ್ಯಾಕ್ಟ್ರ್ ಬಂದಮೇಲೆ ಕಡಿಮೆ ಆಗಿದೆ. ಆದರೆ ಒಂದು ವಿಚಾರ ಏನು ಅಂದರೆ, ನಮ್ಮ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆದಮೇಲೆ ಹಾಲಿನ ಉತ್ಪತ್ತಿನೂ ಜಾಸ್ತಿ ಮಾಡಬೇಕು ಅಂತೇಳಿ ಒಂದು 50 ವರ್ಷದ ಹಿಂದೆ ಜೆರ್ಸಿ HF ಅಂತೇಳಿ ನಮ್ಮ ದೇಶಕ್ಕೆ ಬಂತು. ಅವಾಗ ಎಲ್ಲರಿಗೂ ಹೇಳ್ತಾ ಇದ್ವಿ, ಹೆಚ್ಚಿಗೆ ಹಾಲು ಉತ್ಪತ್ತಿ ಮಾಡೋದಕ್ಕೆ ನಮ್ಮ ದನಗಳನ್ನು ಅಪ್ಗ್ರೇಡ್ ಮಾಡಿ ಅಂತ ಮಾತಾಡ್ತಾ ಇದ್ವಿ. ಹಾಗಾಗಿ ಅಪ್ಗ್ರೇಡ್ ಮಾಡೋದಕ್ಕೆ ಜೆರ್ಸಿ HF ಎಲ್ಲ ಬಂದು ಕ್ರಾಸ್ ಬ್ರೀಡ್ಸ್ ಎಲ್ಲ ಬಂತು. ಇತ್ತೀಚಿನ ದಿವಸಗಳಲ್ಲಿ ಕೆಲವರು ಅದನ್ನು ಆ ಹಾಲು ಒಳ್ಳೆಯದಲ್ಲ ಅಂದರೆ ಕ್ರಾಸ್ ಇದು HF ಜೆರ್ಸಿದೇ ಹಾಲು ಒಳ್ಳೆಯದಲ್ಲ, ಸಗಣಿ ಒಳ್ಳೆಯದಲ್ಲ, ಗಂಜಲ ಇಲ್ಲ ಒಳ್ಳೆಯದಲ್ಲ, ಅದರಲ್ಲಿ ಹೆಲ್ಪ್ಫುಲ್ ಬ್ಯಾಕ್ಟೀರಿಯಾ ಕಡಿಮೆ ಇದೆ ಅಂತ ಮಾತಾಡ್ತಾರೆ. ಅದು ಒಂದಷ್ಟು ಭಾಗ ಇರ್ಬೋದು. ಆದರೆ ನಾನು ಮಾತಾಡೋದೇನು ಅಂದರೆ, ಇವತ್ತು ಜೆರ್ಸಿನೂ HFನೂ ಕೂಡ ನಮ್ಮ ಲೋಕಲ್ ಆಕಳ ಇದ್ದಂಗೆ ಇದಿದೆ, ನಾಲ್ಕು ಹೊಟ್ಟೆ ಇದೆಲ್ಲ ಅನ್ನಾಂಗಗಳೆಲ್ಲ ಇದೆ, ಅದನ್ನು ಹುಲ್ಲು ತಿನ್ನುತ್ತೆ. ಆದ್ದರಿಂದ ಇದು ಹಾಲು ಹೆಚ್ಚಿಗೆ ಕೊಡೋದ್ರಿಂದ ಪೋಷಕಾಂಶ ಕಡಿಮೆ ಇರೋದ್ರಿಂದ ಅದನ್ನು ಹೆಚ್ಚಿಗೆ ಒಂದು ಲೋಟ ಹಾಲು ಕುಡಿಯೋ ಹತ್ರ 2 ಲೋಟ ಹಾಲು ಕುಡಿಯೋಣ, 1 kg ಸಗಣಿ ಉಪಯೋಗ ಮಾಡ್ತಾರೆ 2 kg ಉಪಯೋಗ ಮಾಡೋಣ, 1 ಲೀಟ್ರ್ ಗಂಜಲ ಉಪಯೋಗ ಮಾಡ್ತಾರೆ 2 ಲೀಟ್ರ್ ಉಪಯೋಗ ಮಾಡ್ಕೊಳ್ಳೋಣ. ಈ ಥರದಲ್ಲಿ ವೈಜ್ಞಾನಿಕವಾಗಿ ಚಿಂತನೆ ಮಾಡಿ ಯಾವ ನಮ್ಮ ಇದಕ್ಕೆ ಲಾಭ ಬರ್ತದೆ ಅದನ್ನು ಉಪಯೋಗ ಮಾಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ನನ್ನ ಭಾವನೆ. ಪಶುಪಾಲನೆ ಮಾಡೋದಂದ್ರೆ ನಾವು ನಿಮ್ಗೆ ಹೇಳ್ದಂಗೆ ಕರುವಿಂದ ದುಡ್ಡು ಮಾಡ್ಬೋದು. ಕರುನ ವೈಜ್ಞಾನಿಕವಾಗಿ ಬೆಳೆಸಿದರೆ, ವೈಜ್ಞಾನಿಕವಾಗಿ ಬೆಳೆಸೋದು ಅಂದರೆ ಹುಟ್ಟಿದ ತಕ್ಷಣ ಗಿಣ್ಣದ ಹಾಲು ಕುಡಿಸ್ಬೇಕು, 15 ದಿವಸ ಆದಮೇಲೆ ಡಿವರ್ಮಿಂಗ್ ಕೊಡಬೇಕು, ಪ್ರತಿ ತಿಂಗಳು ಡಿವರ್ಮಿಂಗ್ ಮಾಡಬೇಕು. ಈ ಥರ ಮಾಡಿದ್ರೆ ಸರಿಯಾಗಿ ನೋಡಿಕೊಂಡ್ರೆ ನಿಮಗೆ ಎರಡನೇ ವರ್ಷ ಒಂದೂವರೆ ವರ್ಷಕ್ಕೆ ಬೆದೆಗೆ ಬರ್ತದೆ. ಸೆಮೆನ್ ಕೊಟ್ಟರೆ ಗಬ್ಬ ಆಗಿದ್ದ ಹಸುವಿನ ಬೆಲೆ ನಮಗೆ 50-60, 40ರಿಂದ 50 ಸಾವಿರ ದುಡ್ಡು ಸಿಗುತ್ತೆ. ಅಂದರೆ ಕರುವಿಂದ ದುಡ್ಡು ಬಂತು, ಮತ್ತು ಹಾಲಿನಿಂದ ಬೆಳಗ್ಗೆ ಸಾಯಂಕಾಲ ದುಡ್ಡು ಬಂತು, ಸಗಣಿಯಿಂದ ಗ್ಯಾಸ್, ಎರೆಹುಳ, ಎರೆ ಗೊಬ್ಬರ ಬಂತು, ಗಂಜಲದಿಂದ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಆದ್ದರಿಂದ ನಾವು ಪಶುಪಾಲನೆ ಅನಿವಾರ್ಯ ರೈತನಿಗೆ ಅಂತ. ಆಮೇಲೆ ಮಾರ್ಕೆಟ್ ಇದೆ. ಇವತ್ತು ಹಾಲು ಉತ್ಪತ್ತಿ ಮಾಡಿದ್ರೆ ಮಾರ್ಕೆಟಿಗೆ ತೊಗೊಂಡೋದ್ರೆ ಡೈರಿನವರು ತೊಗೊತಾರೆ ಅಂತ. ನಾವು ಡೈರಿಗೆ ಆದಷ್ಟು ಪ್ರತಿನಿತ್ಯ ಒಣ ಹುಲ್ಲು, ಹಸಿ ಹುಲ್ಲು, ಬೂಸ ಚೀಪಾಗಿ ಸಿಗುವಂಥದ್ದು ಸುತ್ತಮುತ್ತ ಎಲ್ಲ ಕೊಡ್ತಾಯಿದ್ದೀವಿ. ಉದಾಹರಣೆಗೆ ಅಜೋಲಾನು ಕೊಡ್ತೇವೆ. ಆಮೇಲೆ ಹಸಿ ಮೇವುಗಳು, ಸೂಬಬಲು, ಗ್ಲಿರಿಸಿಡಿಯ, ನುಗ್ಗೆ, ಸಗಸೆ ಇವನ್ನೆಲ್ಲ ನೇಪಿಯರ್ ಜೊತೆಗೆ ಸೇರಿ ಕೊಡ್ತೇವೆ. ಕೆಲವು ಸಾರಿ ಸೈಲೇಜ್ ತಂದು ಹಾಕ್ತೇವೆ. ಆಮೇಲೆ ಮೆಕ್ಕೆಜೋಳ ಉಪಯೋಗ ಮಾಡ್ತೇವೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ರೇಷ್ಮೆ ಬೀಜದ ಪುಡಿ ಮಾಡಿ ಕೆಲವು ಸಾರಿ ಮೆಕ್ಕೆಜೋಳದ ಜೊತೆ ಕೊಡ್ತೇವೆ. ಆಮೇಲೆ ಹಿಂಡಿ ಅದನ್ನೆಲ್ಲನೂ ಕೂಡ ಹೆಚ್ಚಿಗೆ ಗಟ್ಟಿ ಹಾಲು ಬರೋದಕ್ಕೆ ಹಿಂಡಿ ಅದನ್ನೆಲ್ಲ ಉಪಯೋಗ ಮಾಡ್ತೇವೆ. ಈ ಥರ ಏನು ವೈಜ್ಞಾನಿಕವಾಗಿ ಮಾಡಬೇಕು ಎಲ್ಲ ಕೆಲಸನೂ ಡೈರಿನಲ್ಲಿ ಮಾಡ್ತಾಯಿದ್ದೀವಿ. ಭಾಳ ಲಾಭ ಬರದಿದ್ದರೂ ಒಂದು ಆರೋಗ್ಯದಿಂದ ಹಿಡಿದು ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡೋದ್ರಿಂದ ಲಾಭ ಬರ್ತದೆ ಅಂತ. ಒಂದನೇದು ಹಾಲಿನಿಂದ ಲಾಭ, ಕರುವಿಂದ ಲಾಭ, ಗ್ಯಾಸ್ನಿಂದ ಲಾಭ, ಎರೆಹುಳದಿಂದ ಲಾಭ, ಎರೆ ಗೊಬ್ಬರದಿಂದ ಲಾಭ, ಆಮೇಲೆ ಟಾನಿಕ್ನಿಂದ ಲಾಭ, ಹುಳ ಬರ್ದಂಗೆ ನೋಡ್ಕೊಳೋದು ಲಾಭ, ಇವೆಲ್ಲ ಬರುತ್ತೆ. ಆಮೇಲೆ ಹಾಲು ಆರೋಗ್ಯ ಸುಧಾರಿಸುತ್ತೆ. ಇದರಿಂದ ನಾನು ಡೈರಿ ಮಾಡಿದ್ದೀನಿ. ಮೊದಲು ಪ್ರಾರಂಭದಲ್ಲಿ ಹುಲ್ಲಿಂದು ಮಾಡ್ಕೊಂಡಿದ್ವಿ, ಅದಾದ ನಂತರ ಗರೀದು ಮಾಡಿದ್ವಿ, ಅದಾದ ನಂತರ ಲೈಟ್ ರೂಫಿಂಗ್ ಶೀಟ್ ಮಾಡಿದ್ವಿ. ಈಗ ಜಿಂಕ್ ಶೀಟ್ ಹಾಕಿ ಮಾಡಿದ್ದೇವೆ. 40 ಅಡಿ ಹತ್ತತ್ರ ಅಗಲ ಇದೆ, ಒಂದು 110 ಅಡಿ ಇದೆ. ಅದರಲ್ಲಿ ಕಲ್ಲು ಬಂಡೆಗಳು ಹಾಕ್ಕೊಂಡು ಮಾಡಿದ್ದೇವೆ. ಗಂಜಲ ಎಲ್ಲ ಒಂದು ಕಡೆಗೆ ಹೋಗುತ್ತೆ, ಸಗಣಿ ಎಲ್ಲ ಒಂದು ಕಡೆ ಬೀಳುತ್ತೆ. ಆದಷ್ಟು ವೈಜ್ಞಾನಿಕವಾಗಿ ಮಾಡ್ತಾಯಿದ್ದೀವಿ. ಅಲ್ಲಿ ತಮ್ಗೆ ಹೇಳ್ದಂಗೆ ಪ್ರತಿನಿತ್ಯ ದುಡ್ಡು ಬರುವಂಥದ್ದು, ಈ ಕಸಬು ಗೊತ್ತಿರುವಂಥದ್ದು, ನಮ್ಮ ವೇಸ್ಟ್ ಪ್ರಾಡಕ್ಟ್ಸೇ ತಿಂದು ಗೊಬ್ಬರ ಮಾಡಿ ಲಾಭ ಮಾಡಿಕೊಡೋದ್ರಿಂದ ಪ್ರತಿಯೊಬ್ಬ ರೈತರು ಮಾಡಲೇಬೇಕು ಅಂತ. ಪಶುಪಾಲನೆ ಇಲ್ಲದೇ ಇದ್ದರೆ ವ್ಯವಸಾಯ ಇಲ್ಲ. ಅದರಿಂದ ಭೂಮಿ ಆರೋಗ್ಯ, ಮನುಷ್ಯರ ಆರೋಗ್ಯ, ಲಾಭ ಎಲ್ಲ ಬರಬೇಕು ಅಂದರೆ ಸುಲಭವಾದ್ದು, ಎಲ್ಲರಿಗೂ ಗೊತ್ತಿರೋದು ಪಶುಪಾಲನೆ. ಆದ್ದರಿಂದ ನಾವೆಲ್ಲರೂ ಪಶುಪಾಲನೆ ಮಾಡಬೇಕು ಅಂತ ನನ್ನ ಭಾವನೆ. HF Jersey ಅಂತ ಅನ್ನೋಕ್ಕಿಂತ ಲೋಕಲ್ಲು ಮತ್ತು ಇಂಪ್ರೂವ್ಡ್ ವೆರೈಟಿ ಅಲ್ವಾ? ಹಾಗಾಗಿ ಇದೊಂದು ಸ್ವಲ್ಪ ಜರ್ಸಿ HF ಹೆಚ್ಚಿಗೆ ಹುಲ್ಲು ತಿಂಡಿ ತೊಗೊಳುತ್ತೆ ಏನ್ರಿ, ಸ್ವಲ್ಪ ಹೆಚ್ಚಿಗೆ ಹಾಲು, ಹೆಚ್ಚಿಗೆ ಸಗಣಿ, ಹೆಚ್ಚಿಗೆ ಗಂಜಲು ಜಾಸ್ತಿ ಬರುತ್ತೆ. ಆದರೆ ಸ್ವಲ್ಪ ಸಸೆಪ್ಟಬಲ್, ಅಂದರೆ ಕಾಯಿಲೆಗಳಿಗೆ ಜಲ್ದಿ ತುತ್ತಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಎರಡೂ ಕ್ರಾಸ್ ಬ್ರೀಡ್ಸ್ ಇಟ್ಕೊಂಡಿದ್ವಿ. ಈ ಪ್ಯೂರು ಅಲ್ಲ, ಪ್ಯೂರ್ ಜೆರ್ಸಿ HF ಅಲ್ಲ, ಪ್ಯೂರು ಲೋಕಲ್ ಅಲ್ಲ, ಇವೆರಡೂ ಕ್ರಾಸ್ ಮಾಡಿ ಬಂದಿರೋದ್ರಿಂದ ಸ್ವಲ್ಪ ಹೆಚ್ಚಿಗೆನೂ ಹಾಲು ಬರುತ್ತೆ, ರೋಗ ರುಜಿನ ತಳ್ಕೊಂಡು ಬೆಳೀತದೆ ಅಂತ ನನ್ನ ಭಾವನೆ ಇದೆ. ಈಗ ನಾವು ಪ್ರತಿನಿತ್ಯ ಹಸುಗಳು ಆರೋಗ್ಯವಾಗಿರಬೇಕು ಅಂದರೆ ಒಳ್ಳೆ ಹುಲ್ಲು ತಿಂಡಿ ಜೊತೆಗೆ ಹೈಜೆನಿಕ್ ಕಂಡೀಷನ್ಸು ಇಟ್ಕೋಬೇಕು. ಆದ್ದರಿಂದ ಪ್ರತಿನಿತ್ಯ ಮೈ ತೊಳಿತೇವೆ ಏನ್ರಿ, ಆದಷ್ಟು ಸಗಣಿ ಗಂಜಲನ ಕ್ಲೀನ್ ಮಾಡ್ಕೊತೇವೆ. ಎಕ್ಸ್ಟರ್ನಲ್ ಪ್ಯಾರಸೈಟ್ಸ್ ಉಣ್ಣೆ ಅದೆಲ್ಲ ಬರ್ದಂಗೆ ಎಲ್ಲ ನೋಡ್ಕೊತೇವೆ. ಹಾಗಾಗಿ ರೈತ ಆಗಿರೋನು ಇವೆಲ್ಲ ಮಾಡಿದ್ರೇ ಹೆಚ್ಚಿಗೆ ಲಾಭ ಬರ್ತದೆ. ಇತ್ತೀಚಿನ ದಿವಸಗಳಲ್ಲಿ ಕಾಯಿಲೆ ಬರ್ದಂಗೆ ತಡೆಗಟ್ಟೋಕ್ಕೆ ವ್ಯಾಕ್ಸಿನ್ಸ್ ಇದೆ ಏನ್ರಿ. ಇದರಲ್ಲಿ ಹೆಚ್ಚಿಗೆ ಕಾಯಿಲೆ ಬರ್ತದೆ ಅಂದರೆ ಫುಟ್ ಆ್ಯಂಡ್ ಮೌತ್, ಕಾಲು ಬಾಯಿ ಜ್ವರ ಅಂತ ಮಾಡ್ತೀವಿ. ಸರ್ಕಾರದವರು ವರ್ಷದಲ್ಲಿ 2 ಸಾರಿ ಬಂದು ಕಾಲು ಬಾಯಿ ಜ್ವರದ ವ್ಯಾಕ್ಸಿನ್ ಮಾಡೋಗ್ತಾರೆ. ಅದೇ ಥರ ಇನ್ನೊಂದು ಭಾಳ ಅಂದರೆ ಕೆಚ್ಚಲು ಬಾವು ಇವೆಲ್ಲ ಬರ್ತದೆ. ಕೆಚ್ಚಲು ಬಾವು ಬರ್ದಂಗೆ ಆದಷ್ಟು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ ಬಂದರೆ ಔಷಧಿಗಳ ಹಚ್ಚಿನ ಗುಣ ಮಾಡ್ತೇವೆ. ಅದಲ್ಲದೆ ಇನ್ನೊಂದೆರಡು ಕಾಯಿಲೆಗಳು ಬರ್ದಂಗೆ ವ್ಯಾಕ್ಸಿನ್ ಮಾಡಿಸ್ಕೊತೇವೆ ನಾವು. ಹೆಚ್ಚಿಗೆ ಬರುವಂಥದ್ದು ಅಂದರೆ ಕಾಲು ಬಾಯಿ ಜ್ವರ, ಆಮೇಲೆ ಈಟಿ ಇವೆಲ್ಲ ಆದಷ್ಟು ಕಾಣಿಸ್ಕೊಂಡಾಗ ವ್ಯಾಕ್ಸಿನ್ ಮಾಡಿಸಿ ಆದಷ್ಟು ದೂರ ಇಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಒಬ್ಬ ರೈತ ಆಗಿರೋನು ಹೊಡೆದ್ರೆ ಒಂದು ಕಲ್ಲು ಹೊಡೆದ್ರೆ 4-5 ಹಣ್ಣು ಉದುರಬೇಕು, ಒಂದು ಹಣ್ಣು ಉದುರು ಉಪಯೋಗ ಇಲ್ಲ ಅಂತ. ಅದೇ ಥರ ನಾವು ಯಾವುದೇ ಒಂದು ಕೆಲಸ ಮಾಡಿದಾಗ ಅದರಿಂದ 4-5 ಉಪಯೋಗ ಆಗಬೇಕು ಅಂತ ಮಾತಾಡಿದೆ ನಾನು. ಹಾಗಾಗಿ ವಿಚಾರದಲ್ಲಿ ಆ ವಿಚಾರದ ಬಂದಾಗ ನಾವು ಡೈರಿ ಮಾಡಿದ್ರೆ ಬರೀ ಹಾಲು ಬಂದರೆ ವರ್ಕೌಟ್ ಆಗೋಲ್ಲ. ಕರುವಿಂದ ದುಡ್ಡು ಮಾಡಬೇಕು, ಹಾಲಿನಿಂದ ದುಡ್ಡು ಮಾಡಬೇಕು, ಸಗಣಿಯಿಂದ ದುಡ್ಡು ಮಾಡಬೇಕು, ಗಂಜಲದಿಂದ ದುಡ್ಡು ಮಾಡಬೇಕು ಅಂತ ಹೇಳಿದೆ. ಹಾಗಾಗಿ ಆಗ ಬರ್ತಕ್ಕಂಥ ಸಗಣಿನ ನಾವು ಗೋಬರ್ ಗ್ಯಾಸ್ಗೆ ಹಾಕ್ತೀವಿ. ನಿಮಗೆಲ್ಲ ಗೊತ್ತಿದೆ, ಸಗಣಿಯಿಂದನೂ ಕೂಡ ಗ್ಯಾಸ್ ಉತ್ಪತ್ತಿ ಮಾಡ್ಕೋಬೋದು. ಅದು ಮೀಥೇನ್ ಗ್ಯಾಸ್ ಅಂತ. ಆ ಮೀಥೇನ್ ಗ್ಯಾಸನ್ನು ಅಡುಗೆ ಮಾಡೋದಕ್ಕೆ ಬೇರೆ ಬೇರೆ LPG gas ಯಾವ ಥರ ಉಪಯೋಗ ಮಾಡೋದು ಅದನ್ನು ಆ ಥರ ಉಪಯೋಗ ಮಾಡ್ಬೋದು. ಭಾಳ ಹಿಂದಿನಿಂದನೂ ಕೂಡ ಅಲ್ಲಿ 60 ವರ್ಷ ಹಿಂದೆಯೇ ಕೂಡ ಗೋಬರ್ ಗ್ಯಾಸ್ ಅಂತ ಬಂತು. ಅವಾಗ ಡ್ರಮ್ಸ್ ಟೈಪ್ ಬರ್ತಾಯಿತ್ತು. ಅದೊಂದು ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ಮಾಡೋದು ಅದೆಲ್ಲ ಲೇಬರ್ ಜಾಸ್ತಿ ಆಗ್ತಾಯಿತ್ತು. ಸೊ ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ಖರ್ಚಾಗ್ತಿತ್ತು. ಅದಾದ ನಂತರ ದೀನಬಂಧು ಅಂತ ಕಾಂಕ್ರೀಟ್ ಟೈಪ್ ಬಂತು. ಈಗ ಇತ್ತೀಚಿನ ದಿವಸಗಳಲ್ಲಿ ಭಾಳ ಸುಲಭ ಅದು ಅಂದರೆ ಟ್ಯೂಬ್ ಟೈಪ್ ಬಂದಿದೆ. ಈ ಟ್ಯೂಬ್ ಟೈಪಲ್ಲಿ 10 ಅಡಿಯಿಂದ ಹಿಡಿದು 20 ಅಡಿಯಿಂದ ಹಿಡಿದು 40 ಅಡಿವರೆಗೂ ಉದ್ದ ಇರ್ತಕ್ಕಂಥ ಟ್ಯೂಬ್ ಬಂದಿದೆ. ನಾವೊಂದು 10 ದನ ಇದ್ದರೆ, 10-15 ದನಗಳಿದ್ದರೆ ಒಂದು 40 ಅಡಿ ಉದ್ದದ್ದು ಒಂದು ಟ್ಯೂಬ್ ಮಾಡಿಕೊಂಡ್ರೆ ನಾವು ಒಂದು ಒಂದು 15 ಜನಕ್ಕೆ ಅಡುಗೆ ಮಾಡುವಷ್ಟು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಗ್ಯಾಸು ಅನ್ನ ಅಡುಗೆಗೆ ಉಪಯೋಗ ಮಾಡೋದಕ್ಕೆ ಉಪಯೋಗ ಮಾಡಿದ್ರೆ ಬರ್ತಕ್ಕಂಥ ಸರಳಿನಲ್ಲಿ ಎರೆಹುಳ ಸಾಕೊಂಡಿದ್ದೀವಿ. ಎರೆಹುಳದಿಂದನೂ ದುಡ್ಡು ಮಾಡ್ಬೋದು, ಎರೆ ಗೊಬ್ಬರದಿಂದ ದುಡ್ಡು ಮಾಡ್ಬೋದು ಅಂತ. ಅಂದರೆ ನಾವು ಕರುವಿಂದ ದುಡ್ಡು ಮಾಡ್ಬೋದು, ಹಾಲಿನಿಂದ ದುಡ್ಡು ಮಾಡ್ಬೋದು, ಸಗಣಿಯಿಂದ ಗಂಜಲದಿಂದ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಬರ್ತಕ್ಕಂಥ ಸಗಣಿ ಎರೆಹುಳ ಉತ್ಪತ್ತಿ ಆಗುತ್ತೆ ಏನ್ರಿ, ಎರೆ ಗೊಬ್ಬರ ಬರ್ತದೆ. ಎರೆ ಹುಳ ಮಾರಾಟ ಮಾಡಿದ್ರೆ ದುಡ್ಡು ಬರುತ್ತೆ, ಗೊಬ್ಬರ ಮಾರಾಟ ಮಾಡಿದ್ರೆ ದುಡ್ಡು ಬರುತ್ತೆ. ಆ ಬರ್ತಕ್ಕಂಥ ಗಂಜಲನೂ ನಾವು ಸ್ಪ್ರೇಯಿಂಗಿಗೆ ಉಪಯೋಗ ಮಾಡ್ತೇವೆ ಅಂತ. ಈ ಥರ ಡೈರಿನಲ್ಲಿ ನಾಲ್ಕೈದು ಉಪಯೋಗ ಮಾಡ್ಕೋಬೋದು ಅಂತ ಮಾತಾಡಿದೆ. ಇದು ಅದರಲ್ಲಿ ಗೋಬರ್ ಗ್ಯಾಸ್ ಒಂದು. ನಾವು ಈ 40 ಅಡಿ ಉದ್ದಕ್ಕೆ ಒಂದು 15 ದನಗಳ ಸಗಣಿ ತಂದು ಇಲ್ಲಿಗೆ ಹಾಕ್ತೇವೆ. ಅದನ್ನು ಕಲಸಿ ಅವನು ಬಿಡ್ತಾನೆ. ಬಿಟ್ಟಾಗ ಅದು 21 ದಿವಸದಲ್ಲಿ ಡಿಕಂಪೋಸ್ ಆಗಿ ನಮಗೆ ಮೀಥೇನ್ ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಅದರಿಂದ ಒಂದು 15 ದನಗಳ ಸಗಣಿಯಿಂದ ಒಂದು 15-20 ಜನಕ್ಕೆ ಅಡುಗೆ ಮಾಡುವಷ್ಟು ಗ್ಯಾಸ್ ಉತ್ಪತ್ತಿ ಆಗುತ್ತೆ.